ನಾನು ನಾನು ಕೂಡ ಅಧ್ಯಕ್ಷರೇ ನಾನು ಈ ಫ್ಲಡ್ ಆದಾಗ ನಾನು ಕೂಡ ಹೋಗಿದ್ದೆ ನಾಲ್ಕೈದು ಜಿಲ್ಲೆಗಳಿಗೆ ನಾನು ನಮ್ಮ ಅಧ್ಯಕ್ಷರು ಎಲ್ಲ ತಂಡ ಮಾಡ್ಕೊಂಡು ಹೋಗಿದ್ರು ಅಪ್ಪರ್ ಕೃಷ್ಣ ಬೇಸಿನಲ್ಲೂ ಕೂಡ ಆಗಿದೆ ಕಲಬುರಗಿ ಬೀದರ್ ಬಿಜಾಪುರ ಬಾಗಲಕೋಟೆ ಯಾದಗಿರಿ ಇಲ್ಲಿ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ರಿ ನಾವು ಸುಮಾರು ನೂರ ಹದಿನೇಳಕ್ಕೂ ಹೆಚ್ಚು ಹಳ್ಳಿಗಳು ಜಲಾವೃತ ಆಗಿದೆ ಮುಳುಗೋಗಿದೆ ನಾವು ತಾವು ನೋಡಿದ್ದೀರ ಟಿ ವಿನಲ್ಲಿ ಡ್ಯಾಮ್ ಇದನ್ನು ದಾಟಬೇಕಾದ್ರೆ ಭಾಳಷ್ಟು ಜನ ಕಾರಲ್ಲಿ ಹೋಗ್ಬೇಕಾದ್ರೂ ಒಳಗಡೆ ಹೋಗಿದ್ದಾರೆ ಟ್ಯಾಕ್ಟ್ರಲ್ಲೂ ಹೋಗಿರಾರೆ ಮೋಟ್ರ್ ಬೈಕರಂತೂ ಲೆಕ್ಕ ಇಲ್ಲಷ್ಟು ಜನ ನೀರಿಗೆ ಹೋಗಿದ್ದು ಅನಾಹುತ ಆಗಿದೆ ನಾನು ನೋಡಿದ್ದು ಇಂಥ ಸಂದರ್ಭದಲ್ಲಿ ನಾನು ಹೋಗಿದ್ದೆ ಅಲ್ಲಿ ಸುಮಾರು ಐವತ್ತಾರು ಜನ ನಮ್ಮ ಸರ್ಕಾರ ಕೊಟ್ಟಿರೋ ಅಂಕಿಅಂಶದ ಪ್ರಕಾರ ಐವತ್ತಾರು ಜನ ಸತ್ತಿದ್ದಾರೆ ಅಂತೇಳಿ ಜಾನುವಾರುಗಳು ನಾನ್ನೂರ ಅರವತ್ತೊಂದು ಜಾನುವಾರುಗಳು ಸತ್ತಿದೆ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚುಗಳು ಮನೆ ಹಾನಿಯಾಗಿದೆ ಬೆಳೆ ಹಾನಿ ಹದಿನಾಲ್ಕು ಪಾಯಿಂಟ್ ಐವತ್ತೆಂಟು ಲಕ್ಷ ಹೆಕ್ಟೇರ್ ಅಷ್ಟು ಬೆಳೆ ಹಾನಿಯಾಗಿದೆ ಅದರಲ್ಲಿ ಹತ್ತಿ ಮೆಕ್ಕೆಜೋಳ ಹೆಸರು ಕಾಳು ತೊಗರಿ ಇವೆಲ್ಲವೂ ಆಗಿದೆ ರಸ್ತೆಗಳು ಕೂಡ ಎಂಟು ಸಾವಿರದ ನಾನ್ನೂರ ಅರವತ್ತೆರಡು ಕಿಲೋಮೀಟರ್ ರಸ್ತೆ ಹಾಳಾಗಿದೆ ಶಾಲೆಗಳು ಎರಡು ಸಾವಿರದ ಎಂಟುನೂರ ತೊಂಬತ್ತು ಶಾಲೆಗಳು ಹಾಳಾಗಿದೆ ವಿದ್ಯುತ್ ಕಂಬಗಳು ನಲವತ್ತೈದು ಸಾವಿರದ ಏಳ್ನೂರ ಎಪ್ಪತ್ತೊಂದು ವಿದ್ಯುತ್ ಕಂಬಗಳು ಹಾನಿಯಾಗಿದೆ ಅಧ್ಯಕ್ಷರೇ ಇಷ್ಟೆಲ್ಲ ಆದರೂ ಕೂಡ ನಾವು ಹಳೇ ಮೈಸೂರಲ್ಲಿ ನಮ್ಮ ದಸರಾ ಮೊನ್ನೆ ದಸರಾ ಆಯಿತು ನಾವೆಲ್ಲ ಇಲ್ಲೆಲ್ಲ ದಸರಾ ಮಾಡ್ತಾ ಇದ್ವಿ ಅಲ್ಲೆಲ್ಲ ನೀರಲ್ಲಿ ಮುಳುಗಿದ್ರು ಉತ್ತರ ಕರ್ನಾಟಕ ಇವತ್ತು ನಾವು ಚರ್ಚೆ ಮಾಡ್ತಾ ಇರೋದು ಉತ್ತರ ಕರ್ನಾಟಕ ನಾವಿಲ್ಲಿ ದಸರಾ ಮಾಡಿ ಹಬ್ಬ ಆಚರಣೆ ಮಾಡ್ತಾ ಇದ್ರೆ ಅಲ್ಲಿ ಬೀದರ್ ಕೋಲಬರ್ಗ ಅದೆಲ್ಲ ನೀರಲ್ಲಿ ನೀರಲ್ಲಿದ್ರು ನಾನು ಅವ್ರಿಗೆ ಕೋಪ ಬಂದರೂ ಸರಿ ನಾವಲ್ಲೆಲ್ಲ ಸ್ಥಳಕ್ಕೆ ಭೇಟಿ ಮಾಡಿದ್ರಿ ಕಾರಲ್ಲೇ ಹೋಗಿ ಭೇಟಿ ಮಾಡಿದ್ರಿ ಮುಖ್ಯಮಂತ್ರಿಗಳು ವೈಮಾನಿಕ ಸರ್ವೆಗೆ ಹೋದರು ಯಾಕೆ ಹೋದ್ರು ಅಂತ ನನಗೂ ಗೊತ್ತಿಲ್ಲ ಕಾರಲ್ಲಿ ನಡ್ಕೊಂಬಂದಿದ್ರೆ ರೈತರನ್ನ ಭೇಟಿ ಮಾಡಿದರೆ ಅವರ ಅಹ್ವಾಲಗಳನ್ನು ಕೇಳಿದರೆ ನಿಜ ಸ್ಥಿತಿ ತಿಳಿಯೋದು ನಿಮಗೆ ವೈಮಾನಿಕ ಸರ್ವೆಯಲ್ಲಿ ಯಾರು ಕೂತಿರ್ತಾರೆ ಈ ಕಡೆ ಒಬ್ಬ ಐ ಎ ಎಸ್ಸು ಆ ಕಡೆ ಐ ಎ ಎಸ್ ನಿಮ್ಮಲ್ಲಿ ಯಕ್ಷಗಾನ ನಡೀತತೆ ನಮ್ಮಲ್ಲಿ ಡ್ರಾಮಾ ಮಾಡ್ತಾರೆ ಈ ಸಂಪೂರ್ಣ ರಾಮಾಯಣ ಎಲ್ಲ ಅಲ್ಲಿ ಅವ್ರು ಕೇಳ್ತಾರೆ ಮಂತ್ರಿನ ಹೆಂಗಿದೆ ಅಂತ ಹೇಳಿದ್ರೆ ಎಲ್ಲ ಸಕಲ ಸವಲತ್ತುಗಳು ಎಲ್ಲ ದೊರಕಿದೆ ಅಂತ ಅವ್ರು ಹೇಳ ಹೇಳೋದಕ್ಕೆ ಅವ್ರನ್ನ ಐ ಎ ಎಸ್ ಅಂತ ಕೂತಿಸಿರೋತಲ್ಲಿ ಅವ್ರ ಲೈಫಲ್ಲಿ ಯಾವತ್ತೂ ಅನ್ಯಾಯ ಆಗಿದೆ ನಾವಿದ್ದಾಗಿರ್ಬೋದು ನಾವಿದ್ದಾಗಿರ್ಬೋದು ನೀವಿದ್ದಾಗಿರ್ಬೋದು ಅವರು ಯಾವತ್ತೂ ಎಲ್ಲ ಸರಿ ಇದೆ ನಾವು ಮಾಡಿರೋದೆ ಕರೆಕ್ಟು ಅನ್ಯಾಯ ಆಗಿದೆ ಅಂತ ಅವ್ರ ಜೀವನದಲ್ಲಿ ಬರದೇ ಇಲ್ಲ ಈ ವಿಧಾನಸಭೆ ಏನನ್ನ ಇಲ್ಲ ಅಂತಂದಿದ್ರೆ ಈ ಡೆಮಾಕ್ರೆಸಿಯಲ್ಲಿ ಅಂಬೇಡ್ಕರ್ ಅವರು ನಮ್ ಕೊಟ್ಟ ಅಶೋಕಣ ಸಂವಿಧಾನದ ಅಡಿಯಲ್ಲಿ ಅಶೋಕಣ್ಣ ಮಹಾರಾಜ್ ಹೇಳ್ತಾರಲ್ಲ ಒಂದ್ ನಿಮಿಷ ಅಶೋಕಣ ಕೂತ್ಕೊಂಡ್ಲಾ ಏನು ಸಗಲು ಸೌಖ್ಯವೇ ಅಂತ ಹೇಳಿದ್ರಲ್ಲ ಸೈನ್ಯಾಧೀಕ್ಷರೇ ಮಂತ್ರಿಗಳೇ ಸಗಲು ಅಂತ ಹೇಳ್ತಾರಲ್ಲ ಇವ್ರು ಚಪ್ಪಾಳೆ ಬರ್ತಾರ ಅಷ್ಟೇ ಅದನ್ನ ನೀವು ಹೇಳ್ಬೇಕು ಆಯ್ತು ಡಿಸ್ಟರ್ಬ್ ಎಲ್ಲ ಹೊರಟಾಯ್ತು ಆಯ್ತು ಮಿಸ್ಟೇಕ್ ಮಾಡಬೇಕು ಈ ಅದಕ್ಕೆ ಈ ಈ ಪ್ರಜಾಪ್ರಭುತ್ವದ ದೇಗುಲ ಇಲ್ಲ ಅಂದಿದ್ರೆ ಇಲ್ಲಿ ಚರ್ಚೆ ಆಗ್ತಾ ಇಲ್ಲ ಅಂತ ಹೇಳಿದರೆ ಅವ್ರನ್ನ ಯಾರು ಕೇಳೋರೇ ಇರಲಿಲ್ಲ ಇದಿರೋದಕ್ಕೋಸ್ಕರ ಅವ್ರನ್ನ ನಾವು ಕೇಳ್ತಾ ಇದ್ದೀರಿ ಇರೋದಕ್ಕೋಸ್ಕರ ಅವ್ರು ಚುರುಕು ಮುಟ್ಟಿಸ್ತಾ ಇದ್ದೀರಿ ನಾನು ಹೇಳೋದು ಮುಖ್ಯಮಂತ್ರಿಗಳು ಹೋಗ್ಬೇಕಾಯ್ತು ರಸ್ತೆ ಉತ್ತರ ಕರ್ನಾಟಕದಲ್ಲಿ ರಸ್ತೆ ಎಷ್ಟು ಹಾಳಾಗಿದೆ ನೆನೆ ಒಬ್ಬ ಪತ್ರಕರ್ತರು ನನಗೆ ಸಿಕ್ಕಿದ್ರು ಯಾಕ್ರಿ ನಾನು ಬಂದಿಲ್ಲ ನೆನ್ನೆ ಅಂತ ಕೇಳಿದೆ ಸರ್ ನಾನು ಕಾರವಾರದಿಂದ ಹೇಳ್ತೀನಿ ಕಾರವಾರದಿಂದ ನಾನು ಇಲ್ಲಿಗೆ ಬಂದೆ ನಾರ್ಮಲಿ ಅಲ್ಲಿಂದ ಬರಬೇಕಾದ್ರೆ ನಮಗೆ ಐದು ಗಂಟೆ ಸಾಕಾಗಿತ್ತು ಒಂಬತ್ತು ಗಂಟೆ ಆಯಿತು ಸರ್ ಅಂತ ಒಂಬತ್ತು ಗಂಟೆ ಅವ್ರು ಹೇಳಿದ್ದು ಈಗ ಮುಖ್ಯಮಂತ್ರಿಗಳು ಅಲ್ಲಿ ಹೋಗಿದ್ರೆ ನಿಲ್ಸಿ ಬಂದ ಹಾಂ ಎಲ್ಲ ನಿಲ್ಸಿ ಹೊಂದಿರಬೇಕು ಅದೇ ಹಳ್ಳ ಬಿದ್ದಿದ್ರೆ ನಿಲ್ಸೇ ಬರಬೇಕಲ್ಲ ಹಳ್ಳ ಬಿದ್ದರೆ ನಿಲ್ಸಲ್ಲಿ ಹಾಂ ಇಲ್ಲಿದ್ದಾರೆ ಅವ್ರು ಯಾಕೆ ಅಂತ ನಾನು ಹೇಳಿಲ್ಲ ಅವ್ರ ಹೆಸರು ಬೇಡ ಅದರಿಂದ ನಾನು ಹೇಳೋದು ಮುಖ್ಯಮಂತ್ರಿಗಳು ಜನಗಳ ಪ್ರತಿನಿಧಿಯಾಗಿ ಇದ್ದಾಗ ಅಲ್ಲಿ ಹೋಗಿ ಹೋಗಿದ್ರೆ ನಾನು ಸರಿತು ನನ್ನ ಸಲಹೆ ಅವರು ವಿಮಾನದಲ್ಲೇ ಹಾರಾಡ್ತೀನಿ ಅಂದರೆ ನಂದೇನು ಇಲ್ಲ ನಂದೇನು ಅಭ್ಯಂತರ ಇಲ್ಲ ಅದರಿಂದ ಇವತ್ತು ನಾನು ಹೋದಾಗ ಅಲ್ಲಿ ಭಾಳಷ್ಟು ರೈತರು ಏನು ಬೇಡಿಕೆ ಇಟ್ಟರು ಅಂತ ಹೇಳಿದ್ರೆ ಇವರು ಅಧಿಕಾರಿಗಳು ಮುಖ್ಯಮಂತ್ರಿ ಟ್ವೀಟ್ ಹೇಳಿದ್ದೀನಿ ನಾನು ಟ್ವೀಟ್ ಹೇಳಿದ್ದೀನಿ ಮುಖ್ಯಮಂತ್ರಿ ಅವರು ಹಳ್ಳಿ ಸಮೀಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ ಅಲ್ಲಿ ಹೋಗಿ ಭೇಟಿ ಮಾಡಿದಾಗ ಯಾರೂ ಸಮೀಕ್ಷೆಗೆ ಬಂದಿಲ್ಲ ಹಾಗೆ ಡಿ ಸಿ ಆಫೀಸಲ್ಲಿ ಕೂತ್ಕೊಂಡು ಸಮೀಕ್ಷೆಗಳನ್ನು ಮಾಡಿದ್ದಾರೆ ಅವರು ಮೆನ್ಷನ್ ಮಾಡಿದ್ದಾರೆ ಈ ತಾಲೂಕುಗಳಲ್ಲಿ ಹತ್ತು ಪರ್ಸೆಂಟ್ಗಿಂತನೂ ಕೂಡ ಇಲ್ಲಿ ಪ್ರವಾಹ ಬಂದಿಲ್ಲ ಅಂತೇಳಿ ವರದಿ ಕೊಟ್ಟಿದ್ದಾರೆ ರೆವಿನ್ಯೂ ಇಲಾಖೆಗೆ ನಮ್ಮ ಬಸವರಾಜ ಬೊಮ್ಮಾಯಿಯವರು ಒಂದು ಪತ್ರ ಬರೆದಿದ್ದಾರೆ ಮಾಜಿ ಮುಖ್ಯಮಂತ್ರಿಗಳು ಈಗ ಲೋಕಸಭಾ ಸದಸ್ಯರು ಅವರು ಪತ್ರ ಬರೆದಿದ್ದಾರೆ ಹಲವಾರು ತಾಲೂಕುಗಳಲ್ಲಿ ಒಟ್ಟು ಬಿತ್ತನೆಯಾದ ಪ್ರದೇಶದಲ್ಲಿ ಶೇಕಡ ಹತ್ತರಷ್ಟು ಬೆಳೆ ನಾಶ ಆಗಿಲ್ಲ ಎನ್ನುವ ವರದಿ ಬಂದಿದೆ ಇದು ಸತ್ಯಕ್ಕೆ ದೂರವಾಗಿದ್ದು ಕೆಲವು ತಾಲೂಕುಗಳಲ್ಲಿ ನಷ್ಟವೇ ಆಗಿಲ್ಲ ಎನ್ನು ಎನ್ನುವುದು ಸತ್ಯಕ್ಕೆ ದೂರವಾಗಿದೆ ಉದಾಹರಣೆ ಗದಗ ಜಿಲ್ಲೆಯ ಮಂಡರ್ಗಿ ತಾಲೂಕಲ್ಲಿ ಸಾಕಷ್ಟು ಬೆಳೆ ನಷ್ಟವ ನಷ್ಟವಾಗಿದ್ದರೂ ನಷ್ಟ ಆಗಿಲ್ಲ ಅಂತ ವರದಿ ನೀಡಿದ್ದಾರೆ ರಾಜ್ಯಾದ್ಯಂತ ಇದನ್ನು ಕೂಡಲೇ ಸರಿಸಬೇ ಸರಿಪಡಿಸಬೇಕು ನಷ್ಟ ಆದ ಎಲ್ಲ ರೈತರಿಗೂ ಬೆಳೆ ಪರಿಹಾರ ಕೊಡಬೇಕು ಮತ್ತು ಇದನ್ನು ಕೂಡಲೇ ಕ್ರಮ ಜರುಗಿಸಬೇಕು ಅಂತೇಳಿ ಬಸವರಾಜ ಬೊಮ್ಮಾಯಿಯವರು ತಾಲೂಕನ್ನು ಸೇರಿಸಿ ಹಳ್ಳಿನೂ ಸೇರಿಸಿ ಕೊಟ್ಟಿದ್ದಾರೆ ಇದುವರೆಗೂ ಕಂದಾಯ ಇಲಾಖೆಯವರು ಇದಕ್ಕೆ ರಿಪ್ಲೈ ಮಾಡಿಲ್ಲ ಅವರು ಒಬ್ಬ ಮಾಜಿ ಮುಖ್ಯಮಂತ್ರಿ ಪಾರ್ಲಿಮೆಂಟ್ ಸದಸ್ಯರು ನೀವು ನಮ್ಮ ಹಳ್ಳಿಗಳನ್ನ ಸರ್ವೇನೇ ಮಾಡಿಲ್ಲ ಹಂಗೆ ಹತ್ತು ಪರ್ಸೆಂಟ್ಗಿಂತ ಕಡಿಮೆ ಅಂತ ಹೇಳಿದ್ರೆ ಪರಿಹಾರನೇ ಕೊಡಲ್ಲ ನಿಮಗೂ ಗೊತ್ತಿದೆ ಹತ್ತು ಪರ್ಸೆಂಟ್ ಇದ್ರೆ ಕೊಡೋದೇ ಇಲ್ಲ ಅಂದ್ರೆ ರೆವಿನ್ಯೂ ಇಲಾಖೆ ಹಣ ಉಳ್ಸಕ್ಕೋಸ್ಕರ ಮಾಡ್ತಾ ಇದೆಯಾ ರೈತರಿಗೆ ಮೋಸ ಮಾಡ್ತಾ ಇದೆಯಾ ಇದು ಉತ್ತರ ಕರ್ನಾಟಕದ ಭಾಗದ ಇದು ಗದಗ ಸರ್ವೆ ಮಾಡೋದ್ರಲ್ಲೂ ಮೋಸ ಈಗ ಬೆಳೆ ಹಾನಿಯಾಗಿ ಕಷ್ಟದಲ್ಲಿರ್ತಾರೆ ಅವ್ರನ್ನ ನೀವು ಕೈ ಬಿಟ್ಟರೆ ಇದು ಮೋಸ ಮಾಡಿದಂಗಲ್ವ ಸರ್ಕಾರ ಅನ್ಯಾಯ ಮಾಡ್ದಂಗಲ್ಲ ಸರ್ಕಾರ ಅದರಿಂದ ಕೂಡಲೇ ಸರ್ಕಾರ ಆಗಿ ಈ ಥರ ಯಾವ್ಯಾವ್ದು ಹತ್ತು ಪರ್ಸೆಂಟು ಇಪ್ಪತ್ತು ಈ ಥರ ಕೊಟ್ಟಿದ್ದಲ್ಲ ಮತ್ತೊಂದು ಸರಿ ಸಮೀಕ್ಷೆ ಮಾಡಿ ನ್ಯಾಯ ಕೊಡಿ ಅನ್ಯಾಯವಾಗಿ ಕೊಡಿ ಅಂತ ನಾನೇನು ಕೇಳಲ್ಲ ನ್ಯಾಯ ಕೊಡಿ ಒಬ್ಬ ಮಾಜಿ ಮುಖ್ಯಮಂತ್ರಿ ಪತ್ರ ಬರೆದಿದ್ದಾರೆ ಅದಕ್ಕೊಂದು ಗೌರವ ಕೊಡಿ ಆ ತಾಲೂಕು ಹೆಸರು ಬರೆದಿದ್ದಾರೆ ಹಳ್ಳಿ ಹೆಸರು ಬರೆದಿದ್ದಾರೆ ಇಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳ್ಬೋದು ಅದರಿಂದ ಈ ಸಮೀಕ್ಷೆಗಳು ಸರಿಯಾಗಿ ನಡಿಬೇಕು ಈ ನಾಶ ಆಗಿಲ್ಲ ಅಂತ ಏನು ಹೇಳ್ತಾ ಇದ್ದಾರೆ ಅದನ್ನು ಸರಿಪಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಅಧ್ಯಕ್ಷರೇ ಇನ್ನು ಈ ಕಬ್ಬು ಬೆಳೆಗಾರದ್ದು ಕಬ್ಬು ಬೆಳೆಗಾರದ್ದು ಒಂದು ಗಾದೆ ಇದೆ ಅಧ್ಯಕ್ಷರೇ ಮಂಡಿ ಉದ್ದ ಕಬ್ಬು ಎದೆ ಉದ್ದ ಸಾಲ ಮಂಡಿ ಮಂಡಿ ಉದ್ದ ಕಬ್ಬು ಎದೆ ಉದ್ದ ಸಾಲ ಈ ಕಬ್ಬು ಬೆಳೆಗಾರದು ಇದನ್ನು ನಾವು ಮೊನ್ನೆ ನೋಡಿದ್ದೀರಿ ಬೀದಿಗಿಳಿದು ದೊಡ್ಡ ಹೋರಾಟ ಆಗಿ ರಸ್ತೆಗಿಳಿದು ನಮ್ಮ ಮಂತ್ರಿಗಳು ನನಗೂ ಫೋನ್ ಮಾಡಿದರು ಸೌಜನ್ಯಕ್ಕೆ ನನಗೂ ಒಂದೆರಡು ಎರಡು ಸರಿ ಫೋನ್ ಮಾಡಿ ಈ ಥರ ಸಮಸ್ಯೆ ಆಗಿದೆ ಏನು ಮಾಡಬೇಕು ಅಂತ ನನ್ನ ಸಲಹೆ ಕೇಳಿದ್ರು ನಾನೇನಿಲ್ಲ ಅಂತ ಹೇಳಲ್ಲ ಅದಕ್ಕೆ ನಾನು ಧನ್ಯವಾದ ಹೇಳ್ತೀನಿ ಆದರೆ ಏನು ತಮಗೂ ಗೊತ್ತಿದೆ ಏನು ಕಬ್ಬಿಂದ ರೈತರಿಗೆ ಲಾಭ ಬರ್ತಾ ಇದೆ ಅಲ್ಲ ಸರ್ಕಾರಕ್ಕೂ ಲಾಭ ಬರ್ತಾ ಇದೆ ಬರೀ ರೈತರಿಗೆ ಲಾಭ ಬರ್ತಾ ಇದೆ ಅನ್ನೋ ದೃಷ್ಟಿಯಲ್ಲಿ ನೀವು ನೋಡ್ತಾ ಇದ್ದೀರ ಅಷ್ಟೆ ಸರ್ಕಾರಕ್ಕೂ ಲಾಭ ಬರ್ತತೆ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ನಿಮ್ಮ ವರದಿ ಪ್ರಕಾರ ತಪ್ಪಿದ್ರೆ ಆಮೇಲೆ ಹೇಳಿ ನಲ್ವತ್ತೊಂದು ಲಕ್ಷ ಟನ್ ಸಕ್ಕರೆ ಉತ್ಪಾದನೆ ಆಗ್ತೈತೆ ನಲವತ್ತೊಂದು ಲಕ್ಷ ಟನ್ನು